ಶಿಗ್ಗಾಂವಿ ಸವಣೂರು ವಿಧಾನಸಭಾ ಕ್ಷೇತ್ರದ ಉಪಚುನಾವಣೆಯ ಮತದಾನ ಪ್ರಕ್ರಿಯೆ ಶಾಂತವಾಗಿ ಮುಗಿದ ಬೆನ್ನಲ್ಲೇ ಕ್ಷೇತ್ರದಾದ್ಯಂತ ಅಭ್ಯರ್ಥಿಗಳ ಸೋಲು ಗೆಲುವಿನ ಲೆಕ್ಕಾಚಾರದ ಜತೆಗೆ ತಮ್ಮ ನೆಚ್ಚಿನ ಅಭ್ಯರ್ಥಿ ಪರವಾಗಿ ಬೆಟ್ಟಿಂಗ್ ಭರಾಟೆ ಕೂಡ ಜೋರಾಗಿದೆ.
ಬೋಲಬ.
ಗುಡಿಪಾಸ್ ಗುಡಿಪಾಸ್ ಹನುಮಂತರ ಗುಡಿಪಾಸ್ ಯಾಲಿಕನು ಲೈಟಾಂಗ್ ಗುಜಾಲಿಕು.
ಇಂತಿಯಾಜ, ನಿಂದ ಯಾತಪ್ಪ?
ಕಾಂಗ್ರೆಸ್ ಗೆಲ್ತಾ ನಮ್ಮ
ನಿನಗೂ ಕಾಂಗ್ರೆಸ್ ಗೆಲ್ತಾ ಅಂತೇಳಿ ಇಂತಿಯಾಜನುವ.
ನಾನು ಕಾಂಗ್ರೆಸ್.
ನಿನಗೂ ಕಾಂಗ್ರೆಸ್, ನೀನು ಯಾವಪ್ಪ? ನಿಂದ ಬಿ ಜೆ ಪಿ. ಇವು ಬಿ ಜೆ ಪಿ, ನೀವು
ನಮ್ಮ ಕಾಂಗ್ರೆಸ್
ನೀವು ಬಿ ಜೆ ಪಿ, ಇವು ಕಾಂಗ್ರೆಸ್ ಅನ್ನುವ.
ಹೌದು, ಹೈ ವೋಲ್ಟೇಜ್ ಕ್ಷೇತ್ರಗಳಲ್ಲಿ ಒಂದು ಎಂದು ಪರಿಗಣಿಸಲ್ಪಟ್ಟಿರುವ ಶಿಗ್ಗಾಂವಿ ಕ್ಷೇತ್ರದ ಉಪಚುನಾವಣೆಗೆ ಮತದಾನ ಮುಗಿದ ಮರುದಿನದಿಂದಲೇ ಬಾಜಿಕೋರರು ಹೂಡಿಕೆದಾರರ ಹುಡುಕಾಟದಲ್ಲಿ ನಿರತರಾಗಿದ್ದಾರೆ. ನವೆಂಬರ್ ಇಪ್ಪತ್ತ್ಮೂರರಂದು ಫಲಿತಾಂಶ ಹೊರಬೀಳಲಿದ್ದು, ಒಂದು ವಾರದಿಂದ ಬೆಟ್ಟಿಂಗ್ ರೇಟ್ ಹೆಚ್ಚಿಸಲು ತೆರೆಮರೆಯ ಕಸರತ್ತು ಆರಂಭಿಸಿದ್ದಾರೆ. ವಿಶೇಷವೆಂದರೆ ಶಿಗ್ಗಾಂವಿ ತಾಲೂಕಿನ ಇಬ್ಬರು ರೈತರು ತಮ್ಮ ಜೋಡೆತ್ತುಗಳನ್ನೇ ಅಭ್ಯರ್ಥಿಯ ಪರ ಬಾಜಿ ಕಟ್ಟಿ ಎಲ್ಲರೂ ಹುಬ್ಬೇರಿಸುವಂತೆ ಮಾಡಿದ್ದಾರೆ. ಕಾಂಗ್ರೆಸ್ ಪರ ಇರುವ ಒಬ್ಬರು ಮತ್ತು ಬಿಜೆಪಿ ಪರ ಒಬ್ಬರು ಜೋಡೆತ್ತುಗಳನ್ನು ನಿಲ್ಲಿಸಿಕೊಂಡು ಬಾಜಿ ಮಾತನಾಡುತ್ತಿರುವ ವಿಡಿಯೋ ತುಣುಕೊಂದು ಜಾಲತಾಣದಲ್ಲಿ ಹರಿದಾಡುತ್ತಿದೆ. ಹಣದ ಆಧಾರದ ಮೇಲೆ ಬೆಟ್ಟಿಂಗ್ ಸಹ ನಡೆಯುತ್ತಿದ್ದು, ಇದು ಸದ್ಯ ಕುತೂಹಲಕ್ಕೂ ಕಾರಣವಾಗಿದೆ.
ರಾಜಗೌಡ, ರಾಮನಗೌಡ, ಬಸಗೌಡ, ಬನ್ನೂರು. ಕಾಂಗ್ರೆಸ್ಸೇ ಗೆಲ್ತೈತೆ. ಎರಡು ಸಾವಿರದಿಂದ ಹೆಚ್ಚಿಗೆ ಮತ ತೊಗೊತಾರೆ.
ಇನ್ನು ಮಾಹಿತಿಯ ಪ್ರಕಾರ ಉಪಚುನಾವಣೆಯಲ್ಲಿ ಕುರುಡು ಕಾಂಚಾಣದ ಬಲೆಯಲ್ಲಿ ಸಿಲುಕಿದ್ದ ಹಲವರು ಈ ಬೆಟ್ಟಿಂಗ್ ದಂಧೆಗೆ ಅಡಿಪಾಯ ಹಾಕಲು ವೇದಿಕೆ ಸಿದ್ಧಪಡಿಸುತ್ತಿದ್ದಾರೆ. ಕೆಲವರು ತಾವು ಹೇಳಿದ ಅಭ್ಯರ್ಥಿ ಸೋತರೆ ಶೇಕಡ ಹತ್ತರಷ್ಟು ಹೆಚ್ಚುವರಿ ಹಣ ಕೊಡುವುದಾಗಿ ಆಮಿಷ ಒಡ್ಡುತ್ತಿದ್ದಾರೆ. ಅಂದರೆ ಹತ್ತು ಸಾವಿರಕ್ಕೆ ಹನ್ನೊಂದು ಸಾವಿರ ಕೊಡುತ್ತೇನೆ ಎಂದು ಆಸೆ ತೋರುತ್ತಿರುವುದಾಗಿ ಹೇಳಲಾಗ್ತಿದೆ. ಒಟ್ನಲ್ಲಿ ಉಪಚುನಾವಣೆ ಫಲಿತಾಂಶ ಹೊರಬೀಳಲು ಈಗಾಗಲೇ ಕ್ಷಣಗಣನೆ ಆರಂಭಗೊಂಡಿದ್ದು, ಇದರ ಬೆನ್ನಲ್ಲೇ ತೆರೆಮರೆಯಲ್ಲಿ ಅಭ್ಯರ್ಥಿಗಳ ಪರ ಕ್ಷೇತ್ರದಲ್ಲಿ ಬೆಟ್ಟಿಂಗ್ ಕೂಡ ಜೋರಾಗಿದೆ. ಆದರೆ ಕೊನೆಯಲ್ಲಿ ವಿಜಯಲಕ್ಷ್ಮಿ ಯಾರಿಗೆ ಒಲಿಯಲಿದ್ದಾಳೆ ಅನ್ನೋದು ಮಾತ್ರ ಕುತೂಹಲವನ್ನು ಹುಟ್ಟು ಹಾಕಿದೆ. Suresh Eligar, nine live news, Shiggavi.